Good evening friends. ಈಗಿನ ಜಗತ್ತಿನಲ್ಲಿ ಬದುಕಲಿಕ್ಕೆ ಇಂಗ್ಲೀಷ್ ಭಾಷೆಯು ತುಂಬ ತುಂಬ ಅವಶ್ಯಕತೆಯಾಗಿದೆ. ಇಂಗ್ಲೀಷು ಭಾಷೆ ಬರದೇ ಇದ್ದರೆ ಅಥವಾ ಗೊತ್ತಿಲ್ಲದೇ ಇದ್ದರೆ ನಿಮ್ಮನ್ನು ಅಶಿಕ್ಷಿತರು ಅಂತ ಜನ ತಿಳ್ಕೊತಾರೆ. ಈಗಿನ ದುನಿಯಾದಲ್ಲಿ ಇಂಗ್ಲೀಷು ಬೇಕೇ ಬೇಕು, ಗೊತ್ತಿರಲೇಬೇಕು, ತಿಳಿದಿರಲೇಬೇಕು. ಇಂಗ್ಲೀಷ್ ಭಾಷೆಯನ್ನು ಸಿಂಪಲ್ಲಾಗಿ ಕಲಿಯೋಕ್ಕಾಗಲ್ಲ. ಅಂದರೆ ಶಬ್ದಗಳಿಂದ ಇಂಗ್ಲೀಷ್ ಭಾಷೆಯನ್ನು ಕಲೀಲಿಕ್ಕೆ ಆಗುತ್ತೆ. ನಿಮಗೆ ಗೊತ್ತು, ಒಂದು ವಾಕ್ಯದಲ್ಲಿ ಶಬ್ದಗಳ ಸಮೂಹ ಇರುತ್ತೆ. ಶಬ್ದಗಳ ಸಮೂಹದಿಂದ ವಾಕ್ಯ ಆಗುತ್ತೆ, ವಾಕ್ಯಗಳ ಸಮೂಹದಿಂದ ಭಾಷೆ ಆಗುತ್ತೆ. ಆದ್ದರಿಂದ ನಾನು ಇಂಗ್ಲೀಷ್ ಭಾಷೆಯಲ್ಲಿ ಶಬ್ದಗಳನ್ನ ಅರ್ಥಗಳನ್ನ ಹೇಳ್ತಾ ಇದ್ದೀನಿ. ಈ ಹೊತ್ತಿನ ಮೊದಲನೇ word home, H O O M, home. Home ಅಂದರೆ ಯಾರನ್ನು ಅಂತಾಗುತ್ತೆ. ಇದು ಎರಡು ಸಾವಿರದ ಎಂಟುನೂರ ಅರವತ್ತರಲ್ಲಿದೆ. ನಂತರ two eight six one whose, W W H O S E, whose ಅಂದರೆ ಯಾರ ಅಂತಾಗುತ್ತೆ. ನಂತರ two eight six two hard work, H A R D hard, W R work, hard work ಅಂದರೆ ಪರಿಶ್ರಮದ ಕೆಲಸ ಅಂತಾಗುತ್ತೆ. Two eight six three reason, R E A S O N, reason ಅಂದರೆ ಕಾರಣ. Two eight six four promise, P R O M I S E, promise ಅಂದರೆ ಪ್ರಮಾಣ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಸ್ಪೆಲ್ಲಿಂಗ್ಗಳು ಹಾಗೆ ಉಚ್ಚಾರಣೆ ಹೇಳಿದ್ದೇನೆ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ತಿಳ್ಕೊತೀರಾ, ಕೊನೆಗೆ ಬುದ್ಧಿವಂತರಾಗ್ತೀರಾ. ಜೊತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank much. Bye, take care, see you soon.